The relationship between the car Tata showrooms and the Bank of Baroda is very good. Not just in Sagara, it's all over everywhere. So the process is very simple.
ಹೆಸರು, ಯಾವ bank?
Bank of Baroda.
Bank of Baroda. ನಾವು ನಮ್ಮ ಹಿಂದಿನ ವಿಜಯ ಬ್ಯಾಂಕ್. ಹಾಂ ಸರ್, ಈಗ ಈ ಥರದ ವಾಹನವನ್ನು ಗ್ರಾಹಕರು ತಗೋಬೇಕು ಅಂದರೆ ನಿಮ್ಮ ಬ್ಯಾಂಕಿನಿಂದ ಯಾವ ಥರದ ಸಾಲ ಸೌಲಭ್ಯ ಕೊಡ್ತೀರಿ sir?
Loan.
Loan.
How to give a loan to purchase the car?
Oh, so if I want to purchase the car in this showroom, what is the loan facility?
Hindi में ही बताइए ना।
No problem, no problem. Facility is good. The thing is, we can finance up to the 90% of the cost. The relationship between the car Tata showrooms and the Bank of Baroda is very good. Not just in Sagara, it's all over everywhere.
Okay.
So the process is very simple. If he is an existing customer of Bank of Baroda, then it is great. Even if it is not, it is just a matter of minutes.
What is the interest?
Interest rate starts from 8.45, depend upon the CIBIL score, but the interest rates are very competitive in the market.
Market. Then if you are sanction the loan, you are going to check the CIBIL?
Yes.
It's common process. Okay, what is your sweet name?
Sundar Raja.
Okay. ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿ ಇವತ್ತು ಸಾಗರದ ಜೋಗರಸಲ್ಲಿರುವ ಆದಿಶಕ್ತಿ ಮೋಟಾರ್ಸಿನ ಶೋರೂಮಿಗೆ ಆಗಮಿಸಿದೆ. ಈಗಾಗಲೇ ನೀವೆಲ್ಲ ನೋಡ್ತಾ ಇದ್ದೀರಾ, ಇಲ್ಲಿ ಭಾಳ ಭಿನ್ನ ಭಿನ್ನ ವಿನ್ಯಾಸದ ಕಾರುಗಳನ್ನು ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಸಾಗರದ ಜನತೆಗೆ ಭಾಳ ಭಿನ್ನ ಭಿನ್ನವಾದಂಥ ವಿನ್ಯಾಸದ ಕಾರುಗಳನ್ನು ಕೊಡಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ ಅನಿಸುತ್ತೆ. ಅದರ ಮುಖ್ಯಸ್ಥರಾದಂಥ ಸರ್, ನಿಮ್ಮ ಹೆಸರು?
ಅಮ್ಜದ್ ಶರೀಫ್.
ಅಮ್ಜದ್ ಸರಿ ಸರ್, ಹೇಳಿ, ಇದ್ರ ಬಗ್ಗೆ ಏನು ಏನು ಹೇಳಕ್ಕೆ ಬಯಸ್ತೀರಾ?
ಶರೀಫ್.
ಈ ಒಂದು ಪ್ರಾಜೆಕ್ಟ್ ಬಗ್ಗೆ ಲಾಂಚ್ ಮಾಡಿದ್ದೀರಲ್ಲ.
ಸೊ ಸಾಗರದಲ್ಲಿ ನಾವು ಆಲ್ಮೋಸ್ಟ್ 10-12 ಇಯರ್ಸಿಂದ ಇದ್ದೀವಿ. ಬಟ್ ಒಂದು ಸಣ್ಣ ಶೋರೂಮ್ನಲ್ಲಿ ಇದ್ವಿ. ಇವಾಗ ಸಾಗರದ ಜನತೆ ಟಾಟಾ ಮೋಟಾರ್ಸ್ ಬಗ್ಗೆ ಬಹಳ ಕಾಳಜಿಯಿಂದ ಇದ್ದು ನಮ್ಮದು ಸೇಲ್ಸ್ನ ಗ್ರೋತ್ ಮಾಡ್ತಾ ಇರೋದಕ್ಕೋಸ್ಕರ ಅವರಿಗೆ ಒಳ್ಳೆ ಫೆಸಿಲಿಟಿ ಕೊಟ್ಟು ಒಳ್ಳೆ ಸೌಲಭ್ಯಗಳನ್ನ ಕೊಡ್ಲಿಕ್ಕೋಸ್ಕರ ನಾವು ಇದು ಒಂದು ಸುಸಜ್ಜಿತವಾದ ಒಂದು ಒಳ್ಳೆ ದೊಡ್ಡ ಶೋರೂಮ್ನ ನಾವು ಕನ್ಸ್ಟ್ರಕ್ಷನ್ ಮಾಡಿದ್ದೀವಿ.
ಹಾಂ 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 ಹಾಂ
ರೀಸೆಂಟ್ಲಿ ಒಂದು 2 ಮಂತ್ಸ್ ಆಯ್ತು ಇದು ಶೋರೂಮ್ ಇನಾಗ್ರೇಷನ್ ಆಗಿಬಿಟ್ಟು.
ಹಾಂ ಹಾಂ
ಎಲ್ಲ ಕಸ್ಟಮರ್ಸ್ಗಳಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಈ ಶೋರೂಮ್ ಒಂದು ನಾವು ಕಟ್ಟಿದ್ದೀವಿ ಸರ್, ಸಾಗರ ಜನತೆಗೋಸ್ಕರ.
ಸೊ ನಿಮ್ಮಲ್ಲಿ ದೊರೆಯುವಂಥ ವಿವಿಧ ವಿನ್ಯಾಸದ ಕಾರ್ಗಳ ಬಗ್ಗೆ ಒಂಚೂರು ವಿಚಾರ ಹೇಳಿ.
ಸರ್, ನಮ್ಮಲ್ಲಿ ಟಿಯಾಗೋ ಇವಾಗ ಹೊಸದಾಗಿ ಲಾಂಚ್ ಆಗಿದೆ. ನ್ಯೂ ಟಿಯಾಗೋ ಅಂತ ಹೇಳ್ಬಿಟ್ಟು. ಅದ್ರ ಜೊತೆಗೆ ಟಿಗೋರ್ ಬರುತ್ತೆ. ಅಂಡ್ ಟಿಯಾಗೋದಲ್ಲಿ ನಿಮಗೆ ಪೆಟ್ರೋಲ್ ವೇರಿಯಂಟ್ ಸಿಗುತ್ತೆ, CNG variant ಸಿಗುತ್ತೆ ಅಂಡ್ ಎಲೆಕ್ಟ್ರಿಕ್ ವೆಹಿಕಲ್ ಸಿಗುತ್ತೆ.
ಹಾಂ ಹಾಂ
ಟಿಗೋರ್ನಲ್ಲಿ CNG ಮತ್ತು ಪೆಟ್ರೋಲ್ ಎರಡೂ ಗಾಡಿ ಸಿಗುತ್ತೆ. ಅದ್ರ ಜೊತೆಗೆ ಇನ್ನೊಂದು ಗಾಡಿ ಇದೆ ಆಲ್ಟ್ರೋಸ್ ಅಂತ ಹೇಳ್ಬಿಟ್ಟು. ಅದರೊಳಗಡೆ ಪೆಟ್ರೋಲು ಮತ್ತು ಡೀಸೆಲ್ಲು ಮತ್ತು CNG ಮೂರು ವೇರಿಯಂಟು ಸಿಗುತ್ತೆ.
ಅದಾದಮೇಲೆ ಪಂಚ್ ಅಂತ ಇದೆ, ಮೈಕ್ರೋ SUV ಅಂತ ಹೇಳ್ಬಿಟ್ಟು. ಅದರೊಳಗಡೆ EV ಗಾಡಿನೂ ಸಿಗುತ್ತೆ, ಪೆಟ್ರೋಲು, CNG ಮೂರು ವೇರಿಯಂಟು ಸಿಗುತ್ತೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಸೋ ಮೆನಿ ವೇರಿಯಂಟ್ಸ್ಗಳು ಇದಾವೆ. ನೆಕ್ಸಾನ್ನಲ್ಲಿ ನಿಮಗೆ EV, petrol, diesel and CNG ನಾಲ್ಕು ವೇರಿಯಂಟಲ್ಲೂ ಸಿಗುತ್ತೆ.
ಹಾಂ ಹಾಂ
ಅದಾದ್ಮೇಲೆ ನಮ್ದು ಹೊಸದಾಗಿ ಒಂದು ಲಾಂಚ್ ಮಾಡಿದ್ದೀವಿ, ಒಂದು ಕೂಪೆ ಡಿಸೈನ್ ಅಂತ ಹೇಳ್ಬಿಟ್ಟು, ಕರ್ವ್ ವಿ ಅಂತ ಹೇಳ್ಬಿಟ್ಟು. ಅದರೊಳಗಡೆ ಸದ್ಯಕ್ಕೆ ಪೆಟ್ರೋಲು, ಡೀಸೆಲ್ಲು.
ಟಾಪ್ ಎಂಡ್ ಅದು?
ಟಾಪ್ ಎಂಡ್ ಮಾಡಲ್.
ಏನ್ rate? ಏನ್ rate ಅದು?
ಒಂದು 16 ಲಕ್ಷದಿಂದ ಒಂದು 21 ಲಕ್ಷದವರೆಗೂ ಬೀಳುತ್ತೆ ಗಾಡಿ. ಅದರೊಳಗಡೆ ಇವಿನೂ ಗಾಡಿ ಇದೆ. ಇವಿ, ಪೆಟ್ರೋಲು ಮತ್ತೆ ಡೀಸೆಲ್ ಎರಡು ಗಾಡಿನೂ ಸಿಗುತ್ತೆ. ಎಲೆಕ್ಟ್ರಿಕ್ ವೆಹಿಕಲ್ ಇದೆ ಅದರೊಳಗಡೆ.
ಹಾಂ ಹಾಂ ಹಾಂ
ಆಮೇಲೆ ಅದಾದ್ಮೇಲೆ ಹ್ಯಾರಿಯರ್ ಮತ್ತು ಸಫಾರಿ ಪ್ರೀಮಿಯಂ SUV ಗಾಡಿಗಳನ್ನ ಲಾಂಚ್ ಮಾಡಿದ್ದೀವಿ.
ಹಾಂ ಹಾಂ
ಅದು ನಿಮಗೆ 20 ಲಕ್ಷದಿಂದ 32 ಲಕ್ಷ ತನಕನೂ ಇದೆ. ಡೀಸೆಲ್ ಗಾಡಿಗಳಿದೆ. ಅದರೊಳಗಡೆ ಹ್ಯಾರಿಯರ್ನಲ್ಲಿ ಸದ್ಯಕ್ಕೆ ಎಲೆಕ್ಟ್ರಿಕ್ ವೆಹಿಕಲ್ ಬರ್ತಾ ಇದೆ ಈಗ.
ಹಾಂ ಹಾಂ
ನಮ್ಮಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ದು ಬಹಳ ದೊಡ್ಡ ರೇಂಜ್ ಇದೆ ನಮ್ಮ ಹತ್ರ.
ಹಾಂ ಹಾಂ ಯಾಕಂದರೆ ಈಗ ಇಂಧನ ಮುಗಿಯುತ್ತಿರುವ ಇಂಧನವಾದ್ರಿಂದ ಡೀಸೆಲು, ಪೆಟ್ರೋಲು, ಸೊ ಎಲೆಕ್ಟ್ರಿಕ್ಕಿಗೆ ಹೋಗ್ಬೇಕು ಮತ್ತು ಇಕೋ ಫ್ರೆಂಡ್ಲಿ ಅಲ್ವಾ?
ಹೌದೌದು. ಇನ್ನು ಫ್ಯೂಚರ್ ಅಲ್ಲಿ ಬರೋದೆಲ್ಲ ಎಲೆಕ್ಟ್ರಿಕ್ ವೆಹಿಕಲ್. ಇವಾಗ ನಾವು ಸಾಗರದಲ್ಲಿ ಇಷ್ಟು ದೊಡ್ಡ ಶೋರೂಮ್ ಮಾಡಿದೀವಿ. ಒಂದು ದೊಡ್ಡ ಚಾರ್ಜಿಂಗ್ ಸ್ಟೇಷನ್ನಿಗೂ ನಾವು ವ್ಯವಸ್ಥೆ ಮಾಡಿದೀವಿ.
ಹೌದಾ?
ಇನ್ನೊಂದು ಸ್ವಲ್ಪ ದಿನದಲ್ಲಿ ಅದು ಇನ್ಸ್ಟಾಲೇಷನ್ ಆಗುತ್ತೆ.
ಹಾಂ ಹಾಂ
ಆಲ್ಮೋಸ್ಟ್ ಆಲ್ ಎಲ್ಲ ಯಾರು ಕಸ್ಟಮರ್ಸ್ಗಳು ಎಲೆಕ್ಟ್ರಿಕ್ ವೆಹಿಕಲ್ ತಗೊಂಡು ಬಂದ್ರು ಚಾರ್ಜಿಂಗ್ ಅಲ್ಲಿ ಚಾರ್ಜ್ ಮಾಡ್ಕೊಂಡು ಹೋಗ್ಬೋದು.
ಸರ್, ಈಗ ಗಮನಿಸಿದ ಹಾಗೆ ಆರಂಭದ ದಿನಗಳಲ್ಲಿ ಈ ಥರ ಶೋರೂಮ್ಗಳಲ್ಲಿ ವಾಹನವನ್ನೆಲ್ಲ ಕೊಡ್ತೀರಾ.
ಹೌದು.
ವಾಹನ ಕೊಟ್ಟಾದ್ಮೇಲೆ ಸರ್ವಿಸಿಗೆ ಬಂದರೆ ಒಂದು ಐಟಮ್ ಹಾಳಾದರೆ ಅದು ಹೊಸದೇ ರಿಪೇರಿ ಮಾಡಿದ್ರೆ ಹೊಸದೇ ಹಾಕಬೇಕು ಅಂತ ಶೋರೂಮಿನ ಒಂದು ಟ್ರೆಂಡ್ ಆಗಿದೆ.
ಹೌದೌದು.
ಯಾಕೆ ನಾನು ಕೂಡ ಒಬ್ಬ ಕಾರು ಹೊಂದಿದವನೇ. ಅದೇ ನಾವು ಒಬ್ಬ ಸಾಮಾನ್ಯ ಮೆಕ್ಯಾನಿಕ್ ಹತ್ರ ಹೋದರೆ ಇಲ್ಲಿ 1,000 ಆದರೆ ಅಲ್ಲಿ 100 ರೂಪಾಯಿಗೆ ಅವನು ಸರಿ ಮಾಡಿಕೊಡ್ತಾನೆ. ಇದೊಂದು ಟ್ರೆಂಡ್ ಹೋಗ್ಬೇಕಲ್ಲ ಸರ್?
ಇಲ್ಲ, ಅದಕ್ಕೋಸ್ಕರನೇ ನಮ್ಮ ಟಾಟಾ ಮೋಟರ್ಸ್ನವರು ನೀವು ಬೇರೆ OEMಸ್ಗಳಲ್ಲಿ ತೊಗೊಂಡೋಕೆ ಹೋದರೆ ನಿಮಗೆ 2 ವರ್ಷ ವಾರಂಟಿ ಕೊಟ್ಟಿರ್ತಾರೆ. ಮಿನಿಮಮ್ ಇಷ್ಟು ಕಿಲೋಮೀಟರ್ಸ್ ಅಂತ ವಾರಂಟಿ ಕೊಟ್ಟಿರ್ತಾರೆ. ನಮ್ಮ ಅದಕ್ಕೋಸ್ಕರನೇ ಟಾಟಾ ಮೋಟರ್ಸ್ನವರು 3 ವರ್ಷ 1 ಲಕ್ಷ ಕಿಲೋಮೀಟರ್ ತನಕ ವಾರಂಟಿ ಕೊಟ್ಟಿದ್ದೀವಿ, ಹೊಸದಾಗಿ ಯಾರು ಪರ್ಚೇಸ್ ಮಾಡ್ತಾರೆ. ಪ್ಲಸ್ ಅದಕ್ಕೆ ಆಪ್ಷನಲ್ ಆಗಿ ಅಡಿಷನಲ್ 2 ವರ್ಷ ಎಕ್ಸ್ಟೆಂಡೆಡ್ ವಾರಂಟಿ ಇರುತ್ತೆ. ಅದನ್ನು ತೊಗೊಂಡ್ರೆ ಅದನ್ನು ಸಿಗುತ್ತೆ ಅವರಿಗೆ. ಅದೂ ಸಿಗುತ್ತೆ, ಎಕ್ಸ್ಟೆಂಡೆಡ್ ವಾರಂಟಿನೂ ಸಿಗುತ್ತೆ. 5 ವರ್ಷ ಏನು ತಲೆಬಿಸಿ ಇರೋದಿಲ್ಲ ಎಕ್ಸ್ಟೆಂಡೆಡ್ ವಾರಂಟಿ ತೊಗೊಂಡ್ಬಿಟ್ರೆ. ಪ್ಲಸ್ ನೀವು ಹೇಳ್ತಿರೋ ಹಾಗೆ ಹೊರಗಡೆ ಮಾಡಿಸಿದ್ರೆ ಕಡಿಮೆ, ಕೆಳ ಇದು ಮಾಡಿಸಿದ್ರೆ ಇಲ್ಲಿ GST ಅದು ಇದು ಅಂತ ಮಾಡ್ತಾರೆ. ಬಟ್ ಅದೇ ಟೈಪ್ನಲ್ಲಿ ಕ್ವಾಲಿಟಿ ವ್ಯತ್ಯಾಸ ಇರುತ್ತೆ. Finishing ವ್ಯತ್ಯಾಸ ಇರುತ್ತೆ.
ಹಾಗೇನಿಲ್ಲ ಸರ್. ಹಾಗೇನಿಲ್ಲ, ನಾವು ನೋಡಿದ್ದೀವಿ, ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಇದೆ. ಹಾಂ, ಇರಲಿ, ಸಾಕು. ವಿನಯ್ ವಕೀಲ್ರೆ, ಈ ಒಂದು ಹೊಸ ಟಾಟಾ ಅವರ ಹೊಸ ಒಂದು ಲಾಂಚ್ ಬಗ್ಗೆ, ಯೋಜನೆ ಬಗ್ಗೆ ಏನು ಹೇಳ್ತೀರಾ?
ಸರ್, ಈಗ ನಾನು ಟಾಟಾ ನೆಕ್ಸನ್ ಕಾರ್ ಇವರಲ್ಲೇ ತೊಗೊಂಡಿದ್ದೀನಿ. ವೆರಿ ಗುಡ್ ಕಾರ್ ಮತ್ತು ಒಳ್ಳೆ ಸರ್ವಿಸ್ ಇದೆ. ಮೊದಲೆಲ್ಲ ಟಾಟಾ ಅಂದ ತಕ್ಷಣ ಏನೋ ಒಂದು ಕಮರ್ಷಿಯಲ್ ವೆಹಿಕಲ್ಲು, ಬಸ್ಸು, ಲಾರಿ ಅಂತಿತ್ತು. ಈಗೆಲ್ಲ ಹೊಸ ಒಂದು ಕಾರೆಲ್ಲ ಲಾಂಚ್ ಮಾಡ್ತಾ ಇದ್ದಾರೆ. ಭಾಳ ಚೆನ್ನಾಗಿದೆ ಮತ್ತು ಒಳ್ಳೆ ಕಾಂಪಿಟೇಟಿವ್ ಆಗಿ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ.
ಓಕೆ, ಸುದರ್ಶನ್ ವಕೀಲ್ರೆ, ಏನು ಹೇಳ್ತೀರಾ?
ನಾನು ಇತ್ತೀಚೆಗೆ ನಮ್ಮ ಟಾಟಾ ಮೋಟರ್ಸು ದೇಶದ, ಟಾಟಾ ಅಂತಂದರೆ ಒಂದು ದೇಶದ ಆತ್ಮ ಅಂತ ಹೇಳಿ ಅಂದ್ಕೊಂಡು ನಾವು ಸ್ವದೇಶಿ ಕಾರುಗಳನ್ನೇ ತಗೋಬೇಕು ಅನ್ನೋ ಒಂದು ಭಾವನೆಯಿಂದ ಯೋಚನೆ ಮಾಡ್ತಾಯಿದ್ವಿ. ನಮ್ಮ ವಿಷ್ಣುವರ್ಧನ್ ಮೊದಲು ಪೀಠಿಕೆ ಹಾಕಿದ್ರು ನಮ್ಗೆ 6 ತಿಂಗಳು ಮುಂಚೆ, ತಗೊಳ್ಳಿ ತಗೊಳ್ಳಿ ಅಂತ. ಆಮೇಲೆ ಯೋಗೀಶ್ ನಮಗೆ ಬೆನ್ನು ಹತ್ತಿದ್ರು, ಇಲ್ಲ ಇಲ್ಲ, ನೀವು ಟಾಟಾ ತಗೊಳ್ಳೇಬೇಕು, ಟಾಟಾ ತಗೊಳ್ಳೇಬೇಕು ಅಂತ. ಹಾಗಾಗಿ ನಮ್ಮ ಮನೆಯವರು, ನಮ್ಮ ಮಕ್ಕಳ ಒತ್ತಾಸೆಯಾಗಿ ಒಂದು ಟಾಟಾ ಹ್ಯಾರಿಯರ್ ಕಾರನ್ನು ತೊಗೊಂಡಿದ್ದೀವಿ ನಾವು ಮೊನ್ನೆ, ಆ್ಯಶ್ ಗ್ರೇ ಕಲರು.
ಅಭಿನಂದನೆಗಳು. ಸತೀಶ್ ಅವರೇ, ಏನು ಹೇಳ್ತೀರಾ?
ಸರ್, ಸರ್ ಹೇಳ್ದಾಗೆ ಟಾಟಾ ಅಂದರೆ ನಮ್ಮ ದೇಶದ ಹೆಮ್ಮೆ. ಅದರಲ್ಲೂ ನಾವು ನಮ್ಮ ರತನ್ಜಿ ಟಾಟಾ ಏನಿದ್ದಾರೆ, ಅವರ ಪ್ರತಿಯೊಂದು ಪ್ರಾಡಕ್ಟಿಗೂ ಕೂಡ ನಾವು ಅದಕ್ಕೆ ಗೌರವ ಕೊಡ್ತೀವಿ. ಮೊದಲನೇದಾಗಿ ಟಾಟಾದವರು ಇವತ್ತು ಮಧ್ಯಮ ವರ್ಗದ ಜನರಿಗೆ ಒಂದು ವಾಹನವನ್ನು ಕೊಡೋದು, ಜೊತೆಯಲ್ಲಿ ಸೇಫ್ಟಿ ಮೆಜರ್ಸ್. ಇವತ್ತು ಟಾಟಾ ನಂಬರ್ ಒನ್ನಲ್ಲಿ ಯಾಕೆ ಇವತ್ತು ಹೆಸರುವಾಸಿಯಾಗಿದೆ ಅಂತ ಹೇಳಿದ್ರೆ, ಒಂದು ಸೇಫ್ಟಿ ಮೆಜರ್ಸನ್ನು ಇಟ್ಕೊಂಡು ಇವತ್ತು ವಾಹನಗಳನ್ನು ಬಿಡ್ತಾ ಇದ್ದಾರೆ. ಆದ್ದರಿಂದ ನಾವೆಲ್ಲ ಕೂಡ ಈ ಟಾಟಾ ವಾಹನಕ್ಕೆ ಆಕರ್ಷಿತರಾಗಿದ್ದೀವಿ.
ರಶೀದ್ ವಕೀಲ್ರೆ, ಬಹಳ ದಿನಗಳಿಂದ ನೀವು ಕಾರ್ ತಗೋಬೇಕು ಅಂತ ಹೇಳ್ತಾ ಇದ್ರಿ. ಈಗ ಒಂದು ಹೊಸ ಪ್ರಾಜೆಕ್ಟು ಎಲ್ಲ ಇಲ್ಲಿ ಲಾಂಚ್ ಆಗಿದೆ. ಸೊ ಏನನ್ಸುತ್ತೆ ನಿಮಗೆ?
ಅಲ್ಲ, ಅವರನ್ನು ಶುಭ ಕೋರ್ತೇನೆ, ಒಳ್ಳೇದಾಗಲಿ ಅಂತ ಹಾರೈಸ್ತೇನೆ.
ಹೌದಾ?
ಒಳ್ಳೆ ಸಕ್ಸಸ್ ಆಗಲಿ ಅಂತ ಶುಭ ಕೋರ್ತೇನೆ.
ಓಕೆ, ಧನ್ಯವಾದಗಳು. ಇದೊಂದು ಯೋಜನೆಯನ್ನು, ಟಾಟಾ ಅಂತಂದರೆ ಇಡೀ ಜಗತ್ತಿನಲ್ಲೇ ಒಂದು ವಿಶೇಷವಾದ ವ್ಯಕ್ತಿತ್ವ ಅವರದು. ಅವರು ಇಡೀ ಭಾರತದಲ್ಲೇ ಒಂದು ಸ್ವದೇಶಿಯಾದಂಥ ಈ ಥರದ ವಾಹನ, ಈ ಥರ ಆಟೋಮೊಬೈಲ್ ಇಂಡಸ್ಟ್ರಿಯಲ್ಲೇ ಕ್ರಾಂತಿಯನ್ನು ಮಾಡಿದಂಥವರು. ಅಂಥ ಒಂದು ಸಂಸ್ಥೆಯವರು ಸಾಗರದಲ್ಲಿ ಹಲವು ವರ್ಷಗಳಿಂದ ಇದ್ದಾರೆ. ಈಗ ಬೇರೆ ಬೇರೆ ಥರದ ಹೊಸ ವಿನ್ಯಾಸದ ಕಾರ್ಗಳನ್ನು ತಗೊಬಂದಿದ್ದಾರೆ. ಹಾಗಾಗಿ ಅವರ ಈ ಒಂದು ಪ್ರಯತ್ನಕ್ಕೆ, ಅದರಲ್ಲೂ ಕೂಡ ಮಧ್ಯಮ ವರ್ಗ, ಕೆಳ ಮಧ್ಯಮ ವರ್ಗದವರಿಗೆ ಕೈನೆಟುಕುವಂಥ ಬೆಲೆಯಲ್ಲಿ ಏನು ವಾಹನಗಳನ್ನು ಇವರು ಕೊಡ್ತಾ ಬಂದಿದ್ದಾರೆ, ಅವರ ಈ ಒಂದು ಪ್ರಯತ್ನಕ್ಕೆ ಯಶಸ್ವಿ ಆಗಲಿ ಅಂತ ಚಾರ್ವಾಕ ಸುದ್ದಿವಾಹಿನಿ ಶುಭಾಶಯಗಳನ್ನು ಹೇಳುತ್ತೆ, ಅಭಿನಂದಿಸುತ್ತೆ. ನಮಸ್ತೆ, ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನಮಸ್ತೆ.